Hi hello friends, welcome back to my channel. ಹೊರಗಡೆ ಅಂತೂ ತುಂಬ ಮಳೆ ಬರ್ತಾಯಿದೆ, ಜಟಿ ಜಟಿ ಮಳೆ ಹಿಡ್ಕೊಬಿಟ್ಟಿದೆ. ಈ ಮಳೆಗೆ ಅನ್ನ ರೆಸಿಪಿ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಅನ್ನ ಸಾಂಬಾರು ಇರ್ಬೋದು, ಮತ್ತು ಈ ಪುಳಿಯೋಗರೆ, ಚಿತ್ರಾನ್ನ, ಬಾತು, ಈ ಅನ್ನ ರೆಸಿಪಿನೇ ಇಷ್ಟ ಆಗೋದಿಲ್ಲ. ಅನ್ನ ತಿನ್ನೋದಂದರೆ ಸ್ವಲ್ಪ ಬೇಜಾರೇ ಮಳೆಯಲ್ಲಿ ನನಗಂತೂ. ಈ ರೊಟ್ಟಿ ಈ ರೀತಿ ಮಾಡ್ಕೊಂಡು ತಿನ್ನೋದಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಚಿಕ್ಕದ್ರಿಂದನೂ ಅಷ್ಟೇ, ನಮಗೆ ಚಿಕ್ಕದ್ರಲ್ಲಿ ಈ ರೀತಿ ಮಳೆ ಹಿಡ್ಕೊಂಡಾಗ ನಮ್ಮಮ್ಮ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಈ ರೀತಿ ಮಾಡಿಕೊಡ್ತಾಯಿದ್ರು. ಇವಾಗಲೂ ಅಷ್ಟೇ, ನಮಗೆ ಅನ್ನ ಅಷ್ಟಾಗಿ ಇಷ್ಟ ಆಗೋದಿಲ್ಲ ಮಳೆಯಲ್ಲಿ. ಈ ರೊಟ್ಟಿ ಇರ್ಬೋದು, ಈ ಚಪಾತಿ, ಇಡ್ಲಿ ಈ ರೀತಿ ತಿನ್ನೋದಕ್ಕೆ ಇಷ್ಟಪಡ್ತೀವಿ. ರಾಗಿ ಮುದ್ದೆ ಈ ರೀತಿ ತಿನ್ನೋದಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ನಾನಿವತ್ತು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಜೊತೆಗೆ ಏನು ಕಾಂಬಿನೇಷನ್ ಅಂತಂದರೆ ಹಾಗಲಕಾಯಿ ಗೊಜ್ಜು. ಹಾಗಲಕಾಯಿ ಗೊಜ್ಜು ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ ಜೊತೆ. ಹಾಗಾದರೆ ಬನ್ನಿ ಮಾಡ್ಕೊಳ್ಳೋಣ ಅಕ್ಕಿ ರೊಟ್ಟಿ ಮತ್ತು ಹಾಗಲಕಾಯಿ ಗೊಜ್ಜು. ನಾವು ತಟ್ಬಿಟ್ಟು ಮಾಡಿರೋದು ಈ ರೊಟ್ಟಿನ. ಒಬ್ಬೊಬ್ಬರು ಸಂಪಣ ಥರ ಕಲಸ್ಕೊಂಡೆಲ್ಲ ಬಳದು ಬಿಡ್ತಾರೆ. ನಮ್ಮ ಹಾಸನ ಕಡೆ ಈ ರೊಟ್ಟಿ ಅಂದರೆ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ ರೊಟ್ಟಿ. ನಾನಿಲ್ಲಿ ಅರ್ಧ kg ಹಾಗಲಕಾಯಿ ತೊಗೊಂಡು ಬಂದಿದ್ದೆ. ಹಾಗಲಕಾಯಿನ ಈ ರೀತಿ ಸಣ್ಣದಾಗಿ ಹಚ್ಬಿಟ್ಟು ನಾನು ನೀರಿನಲ್ಲಿ ನೆನೆಸೋಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಒಂದು ಸ್ಪೂನ್ನಷ್ಟು ನಾನಿಲ್ಲಿ ಉಪ್ಪು ಹಾಕ್ತೀನಿ. 1 ಅಥವಾ 2 ಸ್ಪೂನ್ ಹಾಕಿದರೂ ಏನೂ ಇಲ್ಲ, ಚೆನ್ನಾಗಿರುತ್ತೆ, ಏನಾಗಲ್ಲ. ಈ ರೀತಿ ನಾವು ಉಪ್ಪಿನ ನೀರಲ್ಲಿ 1 ಗಂಟೆ ಟೈಮು ನೆನೆಸೋಕ್ಕೆ ಬಿಡಬೇಕು. ಅದು 1 ಗಂಟೆ ಆದಮೇಲೆ ಸ್ವಲ್ಪ ಆ ನೀರು ಗ್ರೀನ್ ಕಲರ್ ಆಗಿರುತ್ತೆ, ಅದರಲ್ಲಿರೋಂಥ ಕಹಿ ಅಂಶ ಸ್ವಲ್ಪ ಸ್ವಲ್ಪನೇ ಬಿಟ್ಕೊಂಡಿರುತ್ತೆ. ಈ ರೀತಿ ಇದನ್ನು ತೆಗೆದುಬಿಟ್ಟು ನಾನು ಒಂದು ಬೇರೆ ತಟ್ಟೆಗೆ ಹಾಕ್ಕೊಳ್ತೀನಿ. ನೀರನ್ನು ಸೋದಿಸ್ಬಿಟ್ಟು ಬೇರೆ ಈ ರೀತಿ ತಟ್ಟೆಗೆ ಹಾಕಿಟ್ಟಿದ್ದೀನಿ. ಹಾಗೆಯೇ ಇವಾಗ ಒಂದು ತವಾ ಇಟ್ಕೊಂಡಿದ್ದೀನಿ. ತವಾಗೆ ಒಂದು 3 ಸ್ಪೂನಷ್ಟು ನಾನಿಲ್ಲಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಎಣ್ಣೆನ. ಎಣ್ಣೆ ಬಿಸಿ ಆದಮೇಲೆ ನಾನು ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತೀನಿ. ಸಾಸಿವೆ ನೋಡಿ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿತಾ ಇದೆ. ಹಾಗೆಯೇ ಇವಾಗ ಒಂದು ದಪ್ಪ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೆ. ಆ ಈರುಳ್ಳಿ ಸ್ವಲ್ಪ ಫ್ರೈ ಆಗೋ ತನಕ, ಫ್ರೈ ಆದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡು ಉಪ್ಪಿನ ನೀರಲ್ಲಿ ನೆನೆಸಿಟ್ಟಿರೋ ಅಂಥ ಹಾಗಲಕಾಯಿನ ನಾನಿಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ನಾನು ಗೋರಿಕಾಯಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಈ ರೀತಿ ಬೀನಿಸ್ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಾವು ಬೇಕು ಅಂದರೆ ಬರೀ ಹಾಗಲಕಾಯಿಲಲ್ಲೂ ಮಾಡ್ಬೋದು, ಇಲ್ಲಾಂದರೆ ಅದ್ರ ಜೊತೆಗೆ ಈ ರೀತಿ ಗೋರಿಕಾಯಿ, ಬೀನಿಸು ಈ ರೀತಿ ಹಾಕಿದರೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಒಂದು ಟೊಮೊಟೊನೂ ಕೂಡ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಗೋರಿಕಾಯಿ ಹಾಕ್ಕೊಳ್ಳೋದ್ರಿಂದನೂ ಕೂಡ. ನೋಡಿ ಈ ರೀತಿ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಬೇಕು. ಅದರಲ್ಲಿರೋ ಹಸಿ ವಾಸನೆ ಸ್ಮೆಲ್ ಬರ್ತಿರುತ್ತೆ ಅಲ್ವಾ, ಅದೆಲ್ಲ ಸ್ಮೆಲ್ ಹೋಗಬೇಕು. ನಾನು ನೀರು ಹಾಕ್ತೀನಿ. ಹಾಗಲಕಾಯಲ್ಲಿ ಇರೋಂಥ ನೀರಿನಂಶನೇ ಬಿಟ್ಕೊಂಡಿರುತ್ತೆ. ಇಲ್ಲ ಅಂದರೆ ನಾವು ಸ್ವಲ್ಪ ನೀರನ್ನು ಕೂಡ ಹಾಕಿ ಈ ರೀತಿ ನಾವು ಫ್ರೈ ಮಾಡ್ಕೋಬೋದು. ನಾವು ಇದಕ್ಕೆ ಸ್ವಲ್ಪ ಮಸಾಲೆನ ಹುರ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಶೇಂಗಾ ಬೀಜ, ಕಡಲೆ ಬೀಜ ಮತ್ತು ಕಡಲೆಬೇಳೆ, ಹಾಗೆ ಉದ್ದಿನಬೇಳೆ ಇಷ್ಟನ್ನು ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಡ್ರೈ ಫ್ರೈನೇ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆದಮೇಲೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇದು ಸ್ವಲ್ಪ ತಣ್ಣಗಾದಮೇಲೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ತೀನಿ. ನೀರು ಹಾಕ್ತೇನೆ, ಪುಡಿ ಮಾಡ್ಕೊಳ್ತೀನಿ. ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಹಾಗಲಕಾಯಿ ಮತ್ತು ಗೋರಿಕಾಯಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಪೌಡ್ರ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ನಾನು 3 ಸ್ಪೂನ್ ಪೌಡ್ರ್ ಹಾಕ್ಕೊಳ್ತೀನಿ. ಮಾಮೂಲಿ ತಿಂಡಿ ಎಲ್ಲ ತಿಂತೀವಿ ಅಲ್ವಾ, ಆ ಸ್ಪೂನು ಇದು ಮೀಡಿಯಮ್ ಸ್ಪೂನಲ್ಲಿ 3 ಸ್ಪೂನಷ್ಟು ನಾನಿಲ್ಲಿ ಮಸಾಲೆ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೇಳೆ ಸಾಂಬಾರು ಪೌಡ್ರನ್ನು ಕೂಡ ಇಲ್ಲಿ ಹಾಕಿದ್ದೀನಿ. ಹಾಗೆ ನಾನು ಸ್ವಲ್ಪ ಹುಣಸೆ ರಸನೂ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ನಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳೋಣ. ನಮಗೆ ಗೊಜ್ಜು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾವು ನೀರನ್ನು ಹಾಕೋಬೇಕಾಗುತ್ತೆ. ಮಸಾಲೆನೂ ಕೂಡ ಅಷ್ಟೇ, ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೇಕಾಗುತ್ತೆ, ಇಲ್ಲ ನೀರು ಥರ ಆಗೋಗ್ಬಿಡುತ್ತೆ. ಹಾಗೆ ಇವಾಗ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕಿದ ಮೇಲೆ ಕೊನೆಯಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳೋಣ. ಉಪ್ಪು ಹಾಕಿದ ಮೇಲೆ ಒಂದು 5 ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಅಲ್ಲಿ ತನಕ ನಾನಿಲ್ಲಿ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ರೊಟ್ಟಿನ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನಿಲ್ಲಿ ಅನ್ನನ ಗಂಜಿ ಥರ ಬೇಯಿಸ್ಕೊಳ್ತೀನಿ. ಅಕಸ್ಮಾತ್ ನಮಗೆ ಬೆಳಿಗ್ಗೆದು ಅಥವಾ ಮಧ್ಯಾಹ್ನದ್ದು ಅನ್ನ ಇದ್ದರೆ ಚೆನ್ನಾಗಿ ಕುಕ್ಕರ್ನಲ್ಲಿ ಒಂದೆರಡು ವಿಜಲ್ ಕೂಗಿಸ್ಕೊಬಿಟ್ಟು ಅದ್ರ ಜೊತೆಗೆ ಅಕ್ಕಿ ಹಿಟ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಆ ನಾದ್ಕೊಂಡ್ಮೇಲೆ ಈ ರೀತಿ ನಮಗೆ ಎಷ್ಟು ಬೇಕು, ಎಷ್ಟು ಅಳತೆ ಬೇಕು ರೊಟ್ಟಿ ಅಷ್ಟಕ್ಕೆ ನಾವಿಲ್ಲಿ ಈ ರೀತಿ ಮಾಡಿಕೊಂಡು ನಾನಿಲ್ಲಿ ಅಕ್ಕಿ ರೊಟ್ಟಿನ ತಟ್ಕೊಳ್ತೀನಿ. ಸ್ವಲ್ಪ ಈ ರೀತಿ ಮೇಲೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಅದ್ರ ಮೇಲೆ ಈ ರೀತಿ ನಾನಿಲ್ಲಿ ಕೈಯಲ್ಲೇ ತಟ್ಕೊಳ್ತೀನಿ. ಒಬ್ಬೊಬ್ಬರು ಲಟ್ಟಣಿಗೆಲೆಲ್ಲ ಇದು ಮಾಡ್ತಾರೆ, ನಾನು ಆ ರೀತಿ ಮಾಡೋದಿಲ್ಲ. ಯಾಕಂದರೆ ನನಗೆ ಚಿಕ್ಕದ್ರಿಂದ ರೂಢಿಯಾಗಿ ಹೋಗಿದೆ. ಈ ರೀತಿ ತಟ್ಬಿಟ್ಟು ಹಾಕಿದರೆ ನಮಗೆ ಇಷ್ಟ ಆಗೋದು. ಹಾಗಾಗಿ ನಾನು ಈ ರೀತಿ ತಟ್ಕೊಳ್ತೀನಿ. ನಮಗೆ ಎಷ್ಟು ಅಳತೆ ಬೇಕು, ಎಷ್ಟು ತಟ್ಟೋದಕ್ಕಾಗುತ್ತೋ ಅಷ್ಟು ನಾನು ಈ ರೀತಿ ತಟ್ಕೊಳ್ತೀನಿ. ಚೆನ್ನಾಗಿರುತ್ತೆ ಈ ರೀತಿ ತಟ್ಕೊಂಡು ಮಾಡಿದರೆ. ನೋಡಿ, ಇವಾಗ ಆಗಿದೆ ಇದು. ಈ ರೀತಿ ನೋಡಿ ನೀಟಾಗಿ ಎತ್ಕೋಬೋದು, ಎಲ್ಲೂ ಮುರ್ಕೊಳ್ಳೋದಿಲ್ಲ, ಹರಿದೋಗಲ್ಲ. ನೀಟಾಗಿ ಎತ್ಕೊಂಡು ಈ ರೀತಿ ರೊಟ್ಟಿ ಸುಡ್ತೀವಿ ಅಲ್ವಾ, ಅದ್ರ ಮೇಲೆ ಹಾಕ್ಕೊಂಡು ತವ ಮೇಲೆ ಹಾಕಿ ಕಡಿಮೆ ಉರಿನಲ್ಲಿ ನಾವು ಮಾಡ್ಕೋಬೇಕಾಗುತ್ತೆ ರೊಟ್ಟಿನ. ಜಾಸ್ತಿ ಉರಿ ಕೊಟ್ಟರೆ ಸೀದೋಗುತ್ತೆ. ಹಾಗಾಗಿ ನಾವು ಮೀಡಿಯಮಲ್ಲೇ ನಾವು ಬೇಯಿಸ್ಕೋಬೇಕು. ಅದಾದಮೇಲೆ ಈ ರೀತಿ ತಣ್ಣೀರಲ್ಲಿ ಹಾಕಿಬಿಟ್ಟು ನಾವು ಮೇಲ್ಗಡೆ ನೀರನ್ನು ಸವರಬೇಕು. ನಮಗೆ ಒಂದು ಕಾಟನ್ ಬಟ್ಟೆಲೂ ಕೂಡ ನೀರು ತಣ್ಣೀರಿಗೆ ಹಚ್ಬಿಟ್ಟು ಬಟ್ಟೆನಲ್ಲೂ ಕೂಡ ನಾವು ಒತ್ತಿ ಒತ್ತಿ ಈ ರೀತಿ ಮಾಡ್ಕೋಬೋದು. ಯಾಕಂದರೆ ಒಂದು ಕಡೆ ಚೆನ್ನಾಗಿ ಬೆಂದಿರುತ್ತೆ, ಮೇಲ್ಗಡೆ ಎಲ್ಲ ಒಂಥರ ಈ ಹಸಿಟ್ಟೆಲ್ಲ ಹಾಗಾಗಿ ಇದೆ ಅಕ್ಕಿ ಹಿಟ್ಟು ಅನ್ನೋ ಥರ ಕಾಣಿಸ್ತಿರುತ್ತೆ, ಚೆನ್ನಾಗಾಗಲ್ಲ ರೊಟ್ಟಿ. ಹಾಗಾಗಿ ಈ ರೀತಿ ಮೇಲ್ಗಡೆ ಒಂದು ಕಡೆ ಮಾತ್ರ, ಒಂದು ಸೈಡ್ ಮಾತ್ರ ಈ ರೀತಿ ನೀರನ್ನು ಹಾಕ್ಕೊಂಡು ಈ ರೀತಿ ಉಲ್ಟಾ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ರೊಟ್ಟಿನೂ ಕೂಡ ಚೆನ್ನಾಗಿ ಉಬ್ಬುತ್ತೆ. ಈ ರೀತಿ ಮಾಡಿದ ಮೇಲೆ ನೀವು ನೋಡ್ತಿರ್ಬೋದು ಚೆನ್ನಾಗಿ ಉಬ್ಬುತ್ತೆ.
ನೋಡಿ, ಅಕ್ಕಿ ರೊಟ್ಟಿ ಎಷ್ಟು ಚೆನ್ನಾಗಿದೆ. ಚಪಾತಿಗಿಂತನೂ ಸ್ಮೂತಾಗಿ ತೆಳುವಾಗಿರುತ್ತೆ. ತಿನ್ನೋದಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ತೆಳುವಾಗಿ ಬಂದಿದೆ ಅಕ್ಕಿ ರೊಟ್ಟಿ ಅಂತ. ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ಗೊಜ್ಜಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಈ ಹಾಗಲಕಾಯಿ ಈ ರೀತಿ ನಾವು ಗೊಜ್ಜು ಮಾಡ್ಕೊಂಡ್ವಿ ಅಲ್ವಾ, ಈ ರೀತಿ ಮಾಡಿಕೊಂಡ್ರೆ ಸ್ವಲ್ಪನೂ ಕೂಡ ಕಹಿ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ, ಈ ಮಳೆನಲ್ಲೂ ಈ ಅಕ್ಕಿ ರೊಟ್ಟಿ ಮತ್ತು ಹಾಗಲಕಾಯಿ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ನಾವು ಮಾಡಿರೋ ಅಕ್ಕಿ ರೊಟ್ಟಿ ಮತ್ತು ಹಾಗಲಕಾಯಿ ಗೊಜ್ಜು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Bye friends.